ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ, ಚೆನ್ನಾಗಿರಿ ಅಂತ ಆಶಿಸ್ತೀನಿ ಕೂಡ. ಮೊದಲನೇದಾಗಿ ನನ್ನ ಕಿರು ಪರಿಚಯವನ್ನು ಮಾಡ್ತೀನಿ. ನಾನು ಅಪರ್ಣ, ಊರು ಸಾಗರ ತಾಲೂಕಿನ ಒಂದು ಪುಟ್ಟ ಹಳ್ಳಿ. ಹಾಗೆಯೇ ನಾನು ಗೃಹಿಣಿ. ಮನೆಯವರು ಪ್ರಸಾದ್ ಅಂತ, ಪತ್ರಕರ್ತರು, ಹಾಗೆಯೇ ಕೃಷಿಕರು ಕೂಡ. ಒಬ್ಬರೇ ಮಗ ಆಗಿರೋ ಕಾರಣದಿಂದ ಮನೆಯಲ್ಲೇ ಪತ್ರಿಕೆಯ ಪ್ರತಿಯೊಂದು ಕೆಲಸಗಳನ್ನು ಮನೆಯಲ್ಲೇ ಆಫೀಸ್ ಮಾಡಿಕೊಂಡು ಕಳಿಸುವಂಥದ್ದು ಆ ಥರ ಮಾಡ್ಕೊಂಡಿದ್ದಾರೆ. ಜೊತೆಗೆ ಕೃಷಿ, ಜೊತೆಗೆ ಎರಡು ಜನ ಮಕ್ಕಳು ನಮಗೆ. ಅದರಲ್ಲಿ ಸವಿ ಮತ್ತು ಸರ್ವ ಅಂತ. ಸವಿ ದೊಡ್ಡೋಳು ಮಗಳು, ಅವಳು ಬೆಂಗಳೂರಿನಲ್ಲಿ ಓದ್ತಾ ಇದ್ದಾಳೆ ಡಿಗ್ರಿನ. ಸರ್ವ ಅಂತ ಮಗ, ಅವನು 7th standard, ನಮ್ಮ ಊರಲ್ಲೇ ಓದ್ತಾ ಇದ್ದಾನೆ. ಇವಿಷ್ಟು ನನ್ನ ಸಣ್ಣ ಪರಿಚಯ. ನನ್ನ ಹವ್ಯಾಸಗಳು ಬಂದು ಸಂಗೀತ, ಹಾಡು ತುಂಬ ಇಷ್ಟ. ಸಂಗೀತ ಕೇಳೋದಾಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು ತುಂಬ ಇಷ್ಟ. ಜೊತೆಗೆ ಅಡುಗೆಗಳು, ಥರ ಥರದ ಅಡುಗೆಗಳನ್ನು ಮಾಡೋದು, ಹಾಗೆಯೇ ಸೀರೆ ಕುಚ್ಚು ಕಟ್ಟೋದು, ಮತ್ತು ಸೀರೆಗೆ ಫಾಲು ಈ ಥರ ಎಲ್ಲ ತುಂಬ ಮಾಡ್ತಾ ಇರ್ತೀನಿ. ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಯಾಕೆಂದರೆ ಬೇರೆ ಬೇರೆ ವರ್ಕ್ನಲ್ಲಿ ಬ್ಯುಸಿ ಆಗಿರೋ ಕಾರಣಕ್ಕಾಗಿ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಹಾಗೆಯೇ ಜೊತೆಗೆ ಸಿಲ್ಕ್ ಥ್ರೆಡ್ ಜ್ಯುವೆಲ್ರಿಗಳನ್ನು ಮಾಡ್ತೀನಿ. ಜೊತೆಗೆ ಬಟ್ಟೆಯ ಕಿವಿ ಓಲೆ ಇರ್ಬೋದು, ಸರಗಳಿರ್ಬೋದು, ಆ ಥರದ್ದು ಕೂಡ ಮಾಡ್ತೀನಿ. ಆ ಥರದ್ದು ಅಂದರೆ ನಾನು ಒಂದು ಫ್ಯಾಮಿಲಿ ಸರ್ಕಲ್ಲು ಅಥವಾ ಫ್ರೆಂಡ್ ಸರ್ಕಲ್ಲು ಈ ಥರದ್ರಲ್ಲಿ ಮಾಡಿ ಕೊಡ್ತಾ ಇದ್ದೆ. ಯಾಕೆ ಅಂದರೆ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಕ್ಕೂ ಕಷ್ಟ ಆಗತ್ತೆ. ನನಗೆ ಹೇಗೆ ಅಂದರೆ ಒಂದೇ ಒಂದು ಕೆಲಸವನ್ನು ಮಾಡ್ತಾ ಹೋಗೋದಕ್ಕೆ ಆಗಲ್ಲ. ತುಂಬ ಕೆಲಸಗಳು ಅಂದರೆ ಬೇರೆ ಬೇರೆ ಆಸಕ್ತಿಗಳು ಜಾಸ್ತಿ ಇದೆ. ಅಂದರೆ ಸಿಲ್ಕ್ ಥ್ರೆಡ್ ಜ್ಯುವೆಲ್ರಿ ಇರ್ಬೋದು, ಸಾರಿ ಕುಚ್ಚು ಇರ್ಬೋದು, ಪೌಚ್ಗಳು ಮಾಡೋದು, ಸಾರಿ ಪೌಚು, ಮತ್ತು ಚಿಕ್ಕ ಚಿಕ್ಕ ಪರ್ಸ್ಗಳು, ಈ ಥರದ್ದೆಲ್ಲ ಮಾಡ್ತಾಯಿದ್ದೆ. ಈಗ ಕಡಿಮೆ ಮಾಡಿದ್ದೀನಿ. ಕಡಿಮೆ ಮಾಡಿದ್ದೀನಿ ಅನ್ನೋಕ್ಕಿಂತ ಫುಲ್ ಬಿಟ್ಟ ಹಾಗೆ ಆಗಿದೆ. ಕಾರಣ ಅಂತ ಅಂದರೆ ಅತ್ತೆ ಅವರು ಈಗೊಂದು 6 ತಿಂಗಳ ಹಿಂದೆ ಹೋಗ್ಬಿಟ್ರು. ಅತ್ತೆ ಅವರು ಬತ್ತಿ ಕಟ್ಟು ಮಾಡ್ತಾಯಿದ್ರು. ಬತ್ತಿ ಕಟ್ಟು ಅಂದರೆ ಈ ಥರ ಬತ್ತಿ ಇರುತ್ತಲ್ಲ, ಹತ್ತಿಯಿಂದ ಬತ್ತಿಯನ್ನು ಮಾಡುವಂಥದ್ದು, ದೇವರಿಗೆ ಹಾಕುವಂಥದ್ದು. ಇದನ್ನು ತುಂಬ ಮಾಡ್ತಾಯಿದ್ರು. ಸಪ್ಲೈ ಕೂಡ ತುಂಬಾ ನಡೀತಾ ಇತ್ತು. ಎನಿ ಟೈಮ್ ಬೆಳಗ್ಗೆ ತಿಂಡಿ ಮುಗಿಸಿ ಕುತ್ಕೊಂಡು ರಾತ್ರಿ ಊಟ ಮುಗಿಸಿ ಮಲಗೋವರೆಗೂ ಅದು ಆ ಕೆಲಸ ಅವರು ಮಾಡ್ತಾನೆ ಇರ್ತಿದ್ರು. ಹಾಗಾಗಿ ಒಂದು ದೊಡ್ಡ ಪ್ರಮಾಣದ ಒಂದು ಇಂಡಸ್ಟ್ರಿ ಅಂತಲೇ ಹೇಳ್ಬೋದು. ಅಂದರೆ ಹತ್ತಿಯ ಬಂಡಲ್ಗಳು ಒಂದು 10, 20, ಕೊನೆ ಕೊನೆಗೆ 50 ಹೀಗೆಲ್ಲ ಬರ್ತಿತ್ತು. ಸ್ಟಾಕ್ ಮಾಡಿ ಇಟ್ಕೊಳ್ಳೋರು. ತಿಂಗಳಲ್ಲಿ ಒಂದು 2-3 ಕಟ್ಟು ಖಾಲಿ ಆಗ್ತಿತ್ತು, ಆ ಥರ ಅಷ್ಟು ಮಾಡ್ತಾಯಿದ್ರು. ಸಡನ್ನಾಗಿ ಅವ್ರು ಹೋದ ಕಾರಣಕ್ಕಾಗಿ ಅದನ್ನು ನಿಲ್ಸೋಕ್ಕೂ ಬಂದಿಲ್ಲ. ಒಂದಷ್ಟು ಹತ್ತಿಗಳು ಇತ್ತು. ಜೊತೆಗೆ ಅವರು ಸುಮಾರೊಂದು 5 ವರ್ಷದಿಂದ ನನಗೂ ಕೂಡ ಅದನ್ನು ಹೇಳ್ಕೊಟ್ಟಿದ್ರು. ಯಾತಕ್ಕೆ ಅಂತ ಅಂದರೆ ನನಗೆ ತುಂಬ ಟ್ರೈ ಮಾಡಿದೆ, ನನಗೆ ಬಂದಿಲ್ಲ. ಆವಾಗ ಅವ್ರು ಹೇಳಿದ್ರು, ನೀನು ಸೇಲ್ ಮಾಡಬೇಕು ಅಥವಾ ಆ ಥರದಕ್ಕೆ ನಾನು ಹೇಳ್ತಾ ಇಲ್ಲ, ಬಟ್ ಮನೆಗೆ ನಿಮಗೆ ಮಾಡ್ಕೊಳ್ಳೋ ಹಂಗೆ ಆದರೆ ಒಳ್ಳೆಯದು ಅಂತ. ಆವಾಗ ಹೌದು ಅನ್ನಿಸ್ತು. ಅಂದರೆ ಏನೋ ಒಂಚೂರು ತಪ್ಪಾಗಿ ಆಗ್ಬಹುದು ಮಾಡಬೇಕಾದ್ರೆ, ಓಕೆ ಮನೆಗೆ ಅಂತ ಅಂದವಾಗ ನಾವೇ ಮಾಡ್ಕೊಂಡು ಒಂದು ದೇವರಿಗೆ ಹಾಕೋದ್ರಿಂದ ಒಂದು ಖುಷಿ ಸಿಗುತ್ತಲ್ಲ ಅಂತ ಹೇಳಿ ಆವಾಗ ಒಪ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಒಂದು 4 ದಿವಸ ಆಮೇಲೆ ಹೇಳಿದರು ಕೂಡ, ಒಂದು 4 ದಿವಸ ತಪ್ಪುತ್ತೆ, 5ನೇ ದಿವಸದಿಂದ ಅದು ಸರಿ ಆಗ್ತಾ ಹೋಗುತ್ತೆ ಅಂತ. ಕರೆಕ್ಟಾಗಿ ಒಂದು 2-3 ದಿವಸಕ್ಕೆ ಸ್ವಲ್ಪ ಇದಾಗ್ತಾ ಬಂತು. ಕೊನೆಗೆ 4ನೇ ದಿವಸದಿಂದ ಕರೆಕ್ಟಾಗಿ ಬತ್ತಿಯನ್ನು ಹೊಸೆಯೋದಕ್ಕೆ ಕಲಿತೆ. ಅಷ್ಟರ ನಂತರ ಅವರು ವಾರದಲ್ಲಿ 2-3 ಬಂಡಲ್, ಸಾರಿ ವಾರದಲ್ಲಿ ಒಂದು ಬಂಡಲ್ ಅಂತೂ ಖಾಲಿ ಆಗ್ತಾಯಿತ್ತು. ಹಾಗೆ ನಂದು ಸುಮಾರು ಒಂದು ತಿಂಗಳಲ್ಲಿ ಅಥವಾ 1.5-2 ತಿಂಗಳಲ್ಲಿ ಒಂದು ಬಂಡಲ್ ಖಾಲಿ ಆಗ್ತಿತ್ತು. ಹಾಗೆ ನಿಧಾನ ಶುರುವಾಗಿರುವಂಥದ್ದು ಇವಾಗ ಹೇಗಾಗಿದೆ ಅಂದರೆ, ಇಲ್ಲಿ ನಮ್ಮದು ಒಂದು ಸರ್ಕಲ್ ಮಾಡ್ಕೊಂಡಿದ್ದೀವಿ. ಒಂದಷ್ಟು ಜನ ನಮಗೆ ಒದಗಿಸ್ತಾರೆ ಕೂಡ, ಬೇರೆಯವರು ಮಾಡಿ ಕೊಡ್ತಾರೆ ನಮ್ಮ ಫ್ಯಾಮಿಲಿ ಸರ್ಕಲಲ್ಲಿ. ಅದನ್ನೆಲ್ಲ ಸೇರಿಸಿ ಅಲ್ಲಿ ಕೊಡೋ ಅಂಥದ್ದು. ಬೇಕು ಅಂತ ಹೇಳಿ ಪದೇ ಪದೇ ಮತ್ತೆ ಮತ್ತೆ ಕೇಳಲಿಕ್ಕೆ ಶುರುವಾಯಿತು. ಹಾಗಾಗಿ ಮತ್ತೆ ಅದನ್ನು ಕೂಡ ಮಾಡಿದ್ವಿ. ಅಂದರೆ ಸಣ್ಣದಾಗಿ ನಾನು ಸಂಜೆ TV ನೋಡ್ತಾ ಕೂರಬೇಕಾದ್ರೆ ಅದೊಂದು ಕಾರ್ಯಗಳು ನಡೀತಾ ಇರುತ್ತೆ. ಸುಮ್ಮನೆ ಕೂತು TV ನೋಡೋದಕ್ಕಿಂತ ಏನೋ ಒಂದು ಬತ್ತಿಯನ್ನು ಮಾಡುವಂಥದ್ದು, ಅದನ್ನು ದುಡ್ಡಿಗೆ ನಾವು ಅದನ್ನು ಕೊಟ್ಟರೂ ಕೂಡ ಏನೋ ಒಂದು ದೇವ್ರಿಗೆ ಒಂದು ನಮ್ಮಿಂದ ಒಂದು ಸೇವೆ ಹೋಗ್ತಾ ಇದೆ ಅನ್ನುವಂಥ ಒಂದು ತೃಪ್ತಿ ಇರುತ್ತೆ. ತುಂಬ ಜನ ಹೇಳ್ತಾರೆ, ಮನೇಲಿದೆ, ಎಲ್ಲ ಇದೆ, ಬೇಕಾದಾಗಿದೆ, ಮನೇಲಿ ಯಜಮಾನರು ಕೂಡ ಕೆಲಸದಲ್ಲಿದ್ದಾರೆ, ಎಲ್ಲ ಇದೆ, ಯಾಕೆ ಸುಮ್ಮನೆ ಇವೆಲ್ಲ ಅಂತ. ಬಟ್ ಆ ಖುಷಿ ಇರುತ್ತಲ್ಲ, ಅದೇ ಬೇರೆ. ನಾವು ಒಂದು ಕೆಲಸ ಮಾಡಿ ಅದರಲ್ಲಿ ಒಂದು ಏನೋ ಒಂದು ತಗೊಂಡ್ವಿ ವಸ್ತುನ ಅಂತ ಅಂದವಾಗ ಆ ಖುಷಿನೇ ಬೇರೆ ಆಗುತ್ತೆ. ಇನ್ಫ್ಯಾಕ್ಟ್ ಇತ್ತೀಚೆಗೆ ಒಬ್ಬರು ಸ್ಟಾರ್ಟ್ ಮಾಡಿದ್ರು, ನಾವೆಲ್ಲ ಮಾಡ್ತಾ ಇರೋದು ನೋಡಿ ಸ್ಟಾರ್ಟ್ ಮಾಡಿದ್ರು. ಅವರು ಏನೋ ಒಂದು 10 10 20 20 ಈ ಥರ ಕೊಟ್ಟರೂ ಕೂಡ ಅವ್ರು ಹೇಳ್ತಾರೆ ಅದರಲ್ಲಿ ಏನೂ ಅಮೌಂಟ್ ಇಲ್ಲ, ಒಂದು 200-300 ರೂಪಾಯಿ ಬಂತು ಅಂದರು ಆ ದುಡ್ಡು ನೋಡಿದವಾಗ ಎಷ್ಟು ಖುಷಿಯಾಗತ್ತೆ ಗೊತ್ತಾ ಅಂತ ಅಂದರು ಅವರು. ಆ ಖುಷಿಗಾಗೆ ಇದನ್ನು ಮಾಡ್ತಾ ಇರೋದು ಅಷ್ಟೇ, ಮತ್ತಿನ್ನೇನಲ್ಲ. ಜೊತೆಗೆ ಪೌಚ್, ಸ್ಯಾರಿ ಪೌಚು ಮತ್ತು ಚಿಕ್ಕ ಚಿಕ್ಕ ಪರ್ಸ್ಗಳು ಈ ಥರದ್ದು ಎಲ್ಲ ಮಾಡ್ತಾ ಇದ್ದೆ. ಇವಾಗ ನಿಲ್ಲಿಸಿದ್ದೀನಿ. ಒಂದು ಮಷಿನ್ ಸ್ವಲ್ಪ ಕೈ ಕೊಡ್ತಾ ಇದೆ ಒಂದು, ಆಮೇಲೆ ವರ್ಕ್ಲೋಡ್ ಜಾಸ್ತಿ ಆಗ್ತಾ ಇದೆ. ಅಂದರೆ ಈ ಬತ್ತಿ ಇರಬಹುದು ಅಥವಾ ಕ್ಲಾತ್ ಇಯರಿಂಗು ಮತ್ತು ಸಿಲ್ಕ್ ಥ್ರೆಡ್ ಇಯರಿಂಗ್ಸ್ ಕೂಡ ಮಾಡ್ತೀನಿ ನಾನು. ಅದರದ್ದು ವರ್ಕ್ ಜಾಸ್ತಿ ಆಯಿತು. ಹಾಗಾಗಿ ಇದಿವಾಗ ಸ್ಟಾಪ್ ಆಗಿದೆ, ಅಂದರೆ ಪರ್ಸ್ಗಳು ಈ ಥರದ್ದು ಸ್ಟಾಪ್ ಆಗಿದೆ. ಓಕೆ, ಇದಿಷ್ಟ ಆಯಿತು. ಆ ನಂತರದಲ್ಲಿ ಅಡುಗೆ ಮಾಡೋದಿರ್ಬೋದು, ಈ ಥರದ್ದು ಎಲ್ಲ ತುಂಬ ಇಷ್ಟ. ಬಟ್ ಗಾರ್ಡ್ನಿಂಗ್ ಒಂದು, ಅಂದರೆ ಹೂವಿನ ಗಿಡ ಈ ಥರದ್ದೆಲ್ಲ ನೋಡೋದಕ್ಕಿಷ್ಟ, ಮಾಡೋದಕ್ಕೆ ಕಷ್ಟ. ಕಷ್ಟ ಅನ್ನೋದಕ್ಕಿಂತ ಕೈ ಸ್ವಲ್ಪ ಮಣ್ಣು ಅಥವಾ ಸಗಣಿ ಅಥವಾ ಗೊಬ್ಬರ ಈ ಥರದ್ದೆಲ್ಲ ಮುಟ್ಟಿದಾಗ ಸಿಪ್ಪೆ ಮೇಲ್ಗಡೆ ಸುಲಿಯುತ್ತೆ. ಅದು ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಹೇಳಿದ್ದು, ಒಂದು ಗ್ಲೌಸ್ ಹಾಕ್ಕೊಂಡು, ಗ್ಲೌಸ್ ಬರುತ್ತಲ್ಲ ಕೈಗೆ, ಅದನ್ನು ಹಾಕ್ಕೊಂಡು ಮಾಡ್ಬೋದು ಏನಾದರೂ ಗಿಡದ ಕೆಲಸಗಳನ್ನು ಅಂತ ಅಂದರು. ಬಟ್ ಅದನ್ನು ಹಾಕ್ಕೊಂಡು ಗಿಡದ ಕೆಲಸ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗಾಗಿ ಅದು ಸ್ವಲ್ಪ ಮುಂಚಿಂದನೂ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆನೇ, ಹಾಗಾಗಿ ಗಿಡದ ಕೆಲಸಗಳು ಕಡಿಮೆ. ಇನ್ನು ಕೆಲವೊಂದಷ್ಟು ಆಯುರ್ವೇದಿಕ್ ಈ ಥರದ್ದೇನಾದರೂ ಒಂದಷ್ಟು ಗಿಡಗಳನ್ನು ಆ ಥರದ್ದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಿಷ್ಟಾಯಿತು. ನಂತರದಲ್ಲಿ ಸಿಲ್ಕ್ ಥ್ರೆಡ್ ಜ್ಯುವೆಲ್ರಿ ಇದನ್ನೆಲ್ಲ ಹೇಳಿದ್ನಲ್ಲ, ಅದೆಲ್ಲ ಆರ್ಡ್ರ್ ಬಂದಂಗು, ಅಂದರೆ ನನ್ನ ಫ್ಯಾಮಿಲಿ ಸರ್ಕಲ್ ಇರ್ಬೋದು, ಫ್ರೆಂಡ್ಸ್ ಸರ್ಕಲ್ ಇರ್ಬೋದು, ರಿಲೇಷನ್ಗೆ ರಿಲೇಷನ್ನು ಈ ಥರ ಎಲ್ಲ ಅದನ್ನು ನೋಡಿ ನನಗೊಂದು ಬೇಕು ಅಂತ ಹೇಳಿ ಅಂದಾಗ ಆ ಥರ ಆರ್ಡ್ರ್ಗಳು ಒಂದಷ್ಟು ಬರ್ತಾ ಇರುತ್ತೆ. ಅದನ್ನು ಮಾಡಿ ಅವ್ರಿಗೆ ಕೊಡುವಂಥದ್ದು. ಮುಂಚೆಲ್ಲ ಆರತಿ ಕಟ್ಟು ಅಂತ ಎಲ್ಲ ಮಾಡ್ತಿದ್ದೆ, ಅದು ಎಲ್ಲ ಈಗ ಕಡಿಮೆ ಮಾಡಿದ್ದೀನಿ. ಅದೇ ಅವು ಹೇಗೆ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ, ನಮಗಿಲ್ಲಿ ಬೇರೆ ವರ್ಕ್ಗಳು ಆಗೋದಿಲ್ಲ, ಹಾಗಾಗತ್ತೆ. ಅದಕ್ಕಾಗಿ ಅದನ್ನೆಲ್ಲ ಸ್ವಲ್ಪ ನಿಲ್ಲಿಸಿದ್ದೀನಿ.
ನೆಕ್ಸ್ಟಲ್ಲಿ ನನ್ನ ಸಂಗೀತದ ಬಗ್ಗೆ ಒಂದು ವಿಚಾರ ಹೇಳಬೇಕು. ನಾನು 8th ಸ್ಟ್ಯಾಂಡರ್ಡ್ನಲ್ಲಿರುವಾಗ ಸಂಗೀತ ಅನ್ನೋದು ಒಂದು ಸಬ್ಜೆಕ್ಟಾಗಿ ಇತ್ತು, 8th 9th 10thಲ್ಲಿ, ಓಕೆನಾ. ಅದಕ್ಕೆ ಹೇಗೆ ಅಂದರೆ ಈ ತಿಂಗಳ ತಿಂಗಳ ಒಂದು ಟೆಸ್ಟ್ ನಡೆಸ್ತಾರೆ. ಆ ಟೆಸ್ಟ್ ನಡೆಸ್ಬೇಕಾದ್ರೆ ಆ ಸಂಗೀತ ಅನ್ನುವ ಒಂದು ಸಬ್ಜೆಕ್ಟ್ ಕೂಡ ಇರ್ತಿತ್ತು, ಟೆಸ್ಟಲ್ಲೂ ಇರ್ತಿತ್ತು. ಹಾಗೆ ಅರ್ಧ ವಾರ್ಷಿಕ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲೂ ಕೂಡ ಸಂಗೀತದ ಒಂದು ಪರೀಕ್ಷೆ ಕೂಡ ಇರ್ತಿತ್ತು. ಹೀಗಿರಬೇಕಾದ್ರೆ 8th ಸ್ಟ್ಯಾಂಡರ್ಡ್ನಲ್ಲಿ ಸ್ಟಾರ್ಟಿಂಗಲ್ಲೇ ಒಂದು ಟೆಸ್ಟ್ ಆಗ್ತಿದ್ದ ಹಾಗೇ ನನ್ನ ಸಂಗೀತದ ಆಸಕ್ತಿ, ಆಮೇಲೆ ಆನ್ಸರ್ ಶೀಟ್ ಇರ್ಬೋದು ಅಥವಾ ಅವರು ಕೇಳಿರೋ ಕ್ವಶನ್ಗೆ ಆನ್ಸರ್ ಇರ್ಬೋದು, ಇದನ್ನೆಲ್ಲ ನೋಡಿದಾಗ ನಮ್ಮ ಸಂಗೀತ ಗುರುಗಳಿಗೆ, ಇಲ್ಲ ನಿನಗೆ ತುಂಬ ಸಂಗೀತದಲ್ಲಿ ಆಸಕ್ತಿ ಇದೆ, ಸೊ ನಿನಗೆ ಓದಿನಲ್ಲಿ ಆಸಕ್ತಿ ಇದೆ ಅಂದರೆ ಓಕೆ, ಇಲ್ಲ ಅಂದರೆ ನೀನು ಸಂಗೀತದಲ್ಲಿ ಕೂಡ MA ಮಾಡ್ಬೋದು, ಸುಮಾರು ಥರದ ಇದಿದೆ, ಕೋರ್ಸ್ಗಳಿದೆ, ಆ ಥರ ಕೂಡ ನೀನು ಮಾಡ್ಕೊಂಡು ಹೋಗ್ಬೋದು ಅಂತ ಅಂದರು. ಮೊದಲೇ ಓದಿನಲ್ಲಿ ಆಸಕ್ತಿ ಕಡಿಮೆ, ಅಂಥದ್ರಲ್ಲಿ ಸಂಗೀತ ಅಂದರೆ ಆಸೆ ಬೇರೆ ಇದೆ. ಸೊ ಈ ಆಫರ್ನ ಸರ್ ಹೇಳಿದಾಗ ತುಂಬ ಖುಷಿಯಾಯಿತು. ತಕ್ಷಣ ಓಕೆ ಅಂತ ಹೇಳಿ ಅಂತ ಅಂದೆ. ಅವರು ನನಗೆ ಜೂನಿಯರ್ ಮತ್ತು ಸೀನಿಯರ್ ಕೂಡ ಮಾಡಿಸಿದ್ರು. ಕ್ಲಾಸ್ ಮಧ್ಯದಲ್ಲಿ ಒಂದಷ್ಟು ಈ ಬ್ರೇಕ್ ಆ ಥರ ಇದ್ದಾಗ ನನಗೆ ಪಾಪ ಅವರು ತುಂಬ ಸಂಗೀತದ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಕೊಡೋದಿರ್ಬೋದು, ಅಥವಾ ಹೇಗೆ ಎಕ್ಸಾಮ್ಗಳನ್ನು ನಡೆಸ್ತಾರೆ, ನಾವು ಹೇಗೆ ಅದಕ್ಕೆ ಪ್ರಿಪೇರ್ ಆಗಬೇಕು, ಪ್ರತಿಯೊಂದನ್ನು ಹೇಳ್ಕೊಡ್ತಿದ್ರು, ಪಾಠಗಳನ್ನು ಹೇಳ್ಕೊಡ್ತಿದ್ರು, ಒಂದಷ್ಟು ಪುಸ್ತಕಗಳನ್ನು ತಂದುಕೊಟ್ಟಿದ್ರು, ಒಂದಷ್ಟು ಹಳೆಯ ಕ್ವಶನ್ ಪೇಪರ್ಸು, ಈ ಥರ ಎಲ್ಲ ನನಗೆ ತುಂಬ ಹೆಲ್ಪ್ ಮಾಡಿ ಜೂನಿಯರ್ ಮತ್ತು ಸೀನಿಯರು ಕಂಪ್ಲೀಟ್ ಮಾಡಿಸಿದ್ರು. ಅವರು ಜೂನಿಯರ್ ಸೀನಿಯರ್ ಕಂಪ್ಲೀಟ್ ಮಾಡಿಸಿದ್ಮೇಲೆ ಅವ್ರಿಗೆ ಹೇಗಿತ್ತು ಅಂದರೆ, ನನ್ನ ಆಸಕ್ತಿಯನ್ನು ನೋಡಿ ಅವರು ವಿದ್ವತ್ತನ್ನು ಕೂಡ ಮಾಡಿಸಿ ಏನಾದರೂ ಬೇರೆ ಒಳ್ಳೆಯ ಕೋರ್ಸ್ಗಳನ್ನು, ಈ ಸಂಗೀತದ ಸಂಬಂಧಪಟ್ಟಂಗೆ ಒಂದು ಕೋರ್ಸನ್ನು ಮಾಡಿಸ್ಬೇಕು ಅಂತ ಆಸೆ ಇತ್ತು ಅವರಿಗೆ. ಹಾಗಾಗಿ ಅವರು ನನಗೆ ಆ ಸಂಗೀತದ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸ್ಗಳನ್ನು ಕೂಡ ಅವ್ರ ಹತ್ರನೇ ಇತ್ತು. ಬಟ್ ಅವರು ಸಡನ್ನಾಗಿ ತೀರ್ಕೊಂಡ್ರು. ನನಗೆ ಆ ಏಜಲ್ಲಿ ಗೊತ್ತಾಗಿಲ್ಲ ಅದೊಂದು ಇದಿರುತ್ತೆ, ಸಂಗೀತ ನಾನು ಎಕ್ಸಾಮ್ ಮಾಡಿರೋ ಪ್ರತಿಯೊಂದು ಒಂದು ಡಾಕ್ಯುಮೆಂಟ್ಸ್ ಇರುತ್ತೆ, ಅದನ್ನು ನಾನು ಕಲೆಕ್ಟ್ ಮಾಡಿ ಇಟ್ಕೋಬೇಕು ಅನ್ನೋದು ಆಗಿನ ಕಾಲದಲ್ಲಿ, ಅಂದರೆ ಒಂದು 20-25 ವರ್ಷದ ಹಿಂದೆ, 25 ವರ್ಷದ ಹಿಂದೆ ಗೊತ್ತಿರಲಿಲ್ಲ.
ಎಷ್ಟೋ ವರ್ಷಗಳ ನಂತರ ಅನ್ನೋದಕ್ಕಿಂತ ಹೆಚ್ಚಾಗಿ ಮದುವೆ ಎಲ್ಲ ಆದಮೇಲೆ ಯಾವಾಗಲೋ ಒಂದು ಸಲ ಹೀಗೆ ಮತ್ತೆ ಸಂಗೀತಕ್ಕೆ ಸೇರಬೇಕು ಅಂತ ಅಂದಾಗ ಫ್ರೆಂಡ್ಸ್, ಸಂಗೀತ ಕ್ಲಾಸ್ನಲ್ಲಿ ಫ್ರೆಂಡ್ಸ್ಗಳ ಮೂಲಕ ನನಗೆ ಅದು ಗೊತ್ತಾಗಿರೋದು. ಅಯ್ಯೋ, ಜೂನಿಯರ್ ಸೀನಿಯರ್ ಆಗಿದೆ ಅಂದರೆ ಮತ್ತೆ ನೀನು ಸ್ಟಾರ್ಟಿಂಗಿಂದ ಯಾಕೆ ಮಾಡ್ತಾ ಇದೆಯಾ, ನೆಕ್ಸ್ಟ್ ವಿದ್ವತ್ ಮಾಡ್ಬೋದಲ್ಲ ಅಂತ. ಬಟ್ ನನಗೆ ಇದಿರಲಿಲ್ಲ, ಯಾವ ಡಾಕ್ಯುಮೆಂಟ್ಸ್ ಇರಲಿಲ್ಲಲ್ಲ, ಹಂಗಾಗಿ ಆವಾಗ ಅದನ್ನು ಕಲೆಕ್ಟ್ ಮಾಡಿಕೊಂಡು ಇದು ಮಾಡೋದು ಕಷ್ಟ ಆಯಿತು ಅಂತ ಮತ್ತೆ ಸ್ಟಾರ್ಟಿಂಗಿಂದ ಹೋದೆ. ಬಟ್ ಜಾಯ್ನ್ ಆದೆ, ಮಗಳು ಸ್ವಲ್ಪ ದೊಡ್ಡಕ್ಕಾಗಬೇಕಾದ್ರೆ ಜಾಯ್ನ್ ಆದೆ. ಆಮೇಲೆ ಮತ್ತೆ ಮಗ ಹೊಟ್ಟೆಲಿದ್ದ, ಸ್ವಲ್ಪ ಪ್ರಾಬ್ಲಮ್ಗಳಾಯಿತು, ಹಾಗಾಗಿ ಮತ್ತೆ ಡಿಸ್ಕಂಟಿನ್ಯೂ ಆಯಿತು. ಆಮೇಲೆ ಡಿಸ್ಕಂಟಿನ್ಯೂ ಆಗಿದ್ದು ಕಂಟಿನ್ಯೂ ಮಾಡೋದಕ್ಕೆ ಆಗಲೇ ಇಲ್ಲ. ಇವಾಗಲೂ ಒಂದು ಆಸೆ ಇದೆ, ಬಟ್ ಸಂಗೀತ ಮತ್ತೆ ಕಲಿತು ಇದು ಮಾಡೋದಕ್ಕೆ ಆಗಲ್ಲ. ಅಂದರೆ ಎಕ್ಸಾಮ್ ತೊಗೊಂಡು ವಿದ್ವತ್ತು ಈ ಥರ ಎಲ್ಲ ಮಾಡೋದು ಹೆಂಗೂ ಆಗಲ್ಲ, ಯಾಕೆಂದರೆ ಈ ಒಂದು ವರ್ಕ್ಲೋಡ್ ಈ ಥರ ಇದರಲ್ಲಿ ನಾನು ಹೇಳ್ತಾ ಇರೋದು. ಸೊ ಹಾಗಾಗಿ ಭಾವಗೀತೆ ಈ ಥರದ್ದೆಲ್ಲ ಒಂದಷ್ಟು ಕಲಿಯೋಣ ಅಂತ ಒಂದು ಆಸಕ್ತಿ ಇದೆ. ನೋಡೋಣ ಹೇಗೆ ಟೈಮ್ ಬರುತ್ತೋ ನೋಡಬೇಕು. ಒಬ್ಬರ ಹತ್ರ ಕೇಳಿದ್ದೀನಿ ಕೂಡ, ನೋಡೋಣ ಏನಾಗುತ್ತೆ ಅಂತ. ಇಷ್ಟು ನನ್ನ ಸಂಗೀತದ ಒಂದು ಏನು ಹೇಳ್ತೀವಿ ಜರ್ನಿ. ಆನಂತರ ನನ್ನ ಪರಿಚಯದಲ್ಲಿ ಅಷ್ಟು ಹೇಳ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಡೌಟ್ ಇದೆ ಅಂತ ಗೊತ್ತಿಲ್ಲ, ಯಾವುದೂ ನೆನಪು ಕೂಡ ಆಗ್ತಾ ಇಲ್ಲ. ಹಾಗೆಯೇ ನಮ್ಮ ಚಾನಲ್ನ ಸವಿ ಕ್ರಿಯೇಷನ್ಸ್ ಅಂತ ಇರೋದು ತುಂಬ ಚಾನಲ್ಸ್ ಇದೆ. ನನಗೆ ತುಂಬ ಜನ ಫ್ರೆಂಡ್ಸ್ ಅಥವಾ ಈ ಥರ ಅಂದರೆ ಮತ್ತೆ ಹೊಸದಾಗಿ ಯಾರಾದ್ರು ಫ್ರೆಂಡ್ಸ್ ಆಗಿರೋರು ಅಥವಾ ರಿಲೇಷನ್ಸಲ್ಲಿ ಯಾರು ಇನ್ನೂ ನನ್ನ ಚಾನಲ್ನ ನೋಡ್ತಾ ಇಲ್ಲ, ನಾ ಯೂಟ್ಯೂಬರ್ ಅಂತ ಗೊತ್ತಾಗದೇ ಇರೋರು ಯಾವುದು ಚಾನಲ್ ಹೆಸರು ಅಂತ ಕೇಳ್ತಾರೆ. ಹಾಗೆ ಸವಿ ಕ್ರಿಯೇಷನ್ಸ್ ಅಂತ ಹೇಳಿದ ತಕ್ಷಣ ಅದೇ ತುಂಬ ಇದೆ ಅಂತ ಬರುತ್ತೆ, ಯಾವ ಫೋಟೋ ಹಾಕಿದ್ದೀರಾ ಅದೆಲ್ಲ ಕೇಳ್ತಾರೆ. ಸೊ ಅದಕ್ಕೆ ಚಾನಲ್ ಹೆಸರನ್ನ ಒಂದು ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಚೇಂಜ್ ಮಾಡಬೇಕು ಅಂತ ಇದೆ. ಅದು ಮಗಳ ಆಸೆ ಪ್ರಕಾರ ಮುಂಚೆ ಮಾಡಿರೋದಕ್ಕಾಗಿ ಮಗಳ ಹೆಸರನ್ನು ಇಟ್ಟಿದ್ದೆ, ನನ್ನ ಹೆಸರು ಬೇಡ ಅಂತ ಅವಳ ಹೆಸರನ್ನ ಇಟ್ಟಿದ್ದೆ. ಬಟ್ ಈಗ ಏನು ಹೆಸರಿಡೋದು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ನನ್ನ ಹೆಸರಿನಲ್ಲೇ ಚಾನಲ್ನ ಮತ್ತೆ ಮುಂದುವರಿಸ್ಬೇಕು, ಅದಿಲ್ಲ ಅಂದರೆ savirva ಅಂತ ಹೇಳಿ ಇಡೋಣ ಅಂತ ಒಂದು ವಿಚಾರ ಇದೆ. ಯಾಕೆ ಅಂದರೆ ಇಲ್ಲಿ savirva ಅನ್ನೋದು ಯಾವುದು ಚಾನಲ್ಸ್ ಸರ್ಚ್ ಮಾಡಿದಾಗ ನನಗೆ ಸಿಕ್ಕಿಲ್ಲ. ಸೊ ಹಾಗಾಗಿ savirva ಅಂತ ಇಡೋಣ ಅಂತ ಅಂದ್ಕೊಂಡಿದ್ದೀನಿ, ಡಿಫ್ರೆಂಟ್ ಆಗಿದೆ ಹೆಸರು ಅಂತ. ಜೊತೆಗೆ ಮಗನ ಹೆಸರು ಸೇರಿಸ್ದಂಗಾಗತ್ತೆ. ಅವ್ನ್ದು ಯಾವಾಗಲೂ ಕಂಪ್ಲೇಂಟ್ ಇದೆ, ಅಕ್ಕನ ಹೆಸರು ಒಂದು ಹಾಕಿದೀಯಾ ಚಾನಲಲ್ಲಿ ಅಂತ.
ಸೊ ಅದು ದಿನ ಬರ್ತಾ ಇರುತ್ತೆ ಆ ಕಂಪ್ಲೇಂಟು. ಹಾಗಾಗಿ savirva ಅಂತ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈಗ ಯಾರಾದರೂ ಮತ್ತೆ ಕೇಳಿದವಾಗ ಅದು ಸವಿ ಅನ್ನೋದು ಬಂದ್ಬಿಡತ್ತಲ್ಲ, ಸೊ ಹಾಗಾಗಿ savirva ಅಂತ ಇಟ್ಟರೆ ಓಕೆ ಅಂತ. ಬಟ್ ಫ್ರೆಂಡ್ಸ್ ಒಂದಷ್ಟು ಜನ ಹೇಳಿದ್ರು ನಿನ್ನ ಹೆಸರಿನಲ್ಲಿ ಇಟ್ಕೊ ಅಂತ. ಬಟ್ ಅದು ಚೇಂಜ್ ಮಾಡೋಕ್ಕೆ ಇಷ್ಟ ಇಲ್ಲ. ನೀವು ಏನಾದರೂ ಸಜೆಷನ್ ಕೊಡೋದಿದ್ದರೆ ಖಂಡಿತ ನನಗೆ ತಿಳಿಸಿ. ಇದಿಷ್ಟು ನನ್ನ ಕಿರುಪರಿಚಯದ ಜೊತೆಗೆ ನನ್ನ ಆಸಕ್ತಿ ಅಭಿರುಚಿಗಳನ್ನು ಕೂಡ ಸಣ್ಣದಾಗಿ ಹೇಳಿದ್ದೀನಿ. ಬಟ್ ಏನಾದರೂ ತಪ್ಪಿದರೆ ಕ್ಷಮಿಸಿ. ಹಾಗೆಯೇ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ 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 ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಹಾಗೆಯೇ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಗೊತ್ತಾಗತ್ತೆ, ಓಕೆನಾ? ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ನಮಸ್ತೆ ಫ್ರೆಂಡ್ಸ್, thank you.